ಎಲ್ಲರಿಗೂ LIVE MEDIAದ ಹೊಸ ವಿಡಿಯೋಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಹೇಳುವ ವಿಷಯವೇನೆಂದರೆ, ನೀವೆಲ್ಲರೂ ಕೂಡ ತಮ್ನೈಲ್ನಲ್ಲಿ ಕಂಡಂತೆಯೇ ನಮ್ಮ ಪ್ರೀತಿಯ ಸಹೋದರ arjun ರವರ ಪುಟಾಣಿ ಮಗು ತಂದೆಯ ಅಗಲುವಿಕೆಯನ್ನು ಸಹಿಸಲಾರದೆ ಅವರ ಸಂಸ್ಕಾರದ ವೇಳೆಯಲ್ಲಿ ಜೋರಾಗಿ ಅಳುವಂತಹ ದೃಶ್ಯಗಳಾಗಿದೆ. ಇದು ಸಾಮಾಜಿಕ ಜಾಲತಾಣಗಳಲ್ಲಿ ಈಗ ಬಹಳ ವೈರಲ್ ಆಗುವಂತಹ ವೈರಲ್ ಆಗುತ್ತಿರುವಂತಹ ಒಂದು ವಿಡಿಯೋ ಆಗಿದೆ. ಅವರ ತಾಯಿಯು ನೇರವಾಗಿ ಆ ಸಂಸ್ಕಾರವನ್ನು ನಡೆಸುವಂತಹ ಆ ವ್ಯಕ್ತಿಗೆ ಆ ಪುಟ್ಟ ಮಗುವನ್ನು ನೀಡಿದರು. ಆ ಪುಟ್ಟ ಮಗು ತಾಯಿಯನ್ನು ಅಗಲಿ ನಿಲ್ಲುವುದಿಲ್ಲ. ತಂದೆಯ ಬೇರ್ಪಡುವಿಕೆಯಿಂದ ಸಹಿಸಲಾರದೆ, ನೋವನ್ನು ತಾಳಲಾರದೆ ತಂದೆಯ ಹತ್ತಿರ ನಿಲ್ಲಲು ಕೂಡ ಸಾಧ್ಯವಾಗುತ್ತಿಲ್ಲ. ಹೀಗೆ ಆ ಮಗುವನ್ನು ಅವರು ನೇರವಾಗಿ ತಾಯಿಗೆ ರಿಟರ್ನ್ ನೀಡುತ್ತಾರೆ. ಪ್ರೀತಿಯ ಸಹೋದರರೇ, ನಾವೆಲ್ಲರೂ ಚಿಂತಿಸಬೇಕಾದಂತಹ ಒಂದು ಘಟನೆಯಾಗಿದೆ ಇದು. ಇದು ನಮಗೆಲ್ಲರಿಗೂ ಒಂದು ಮಾದರಿಯಾದಂತಹ ಒಂದು ಮರಣವಾಗಿದೆ ಈ arjun ರವರ ಈ ಮರಣ. ಈ ಮರಣದಿಂದ ನಮಗೆ ಹಲವಾರು ಎಲ್ಲರಿಗೂ ಕೂಡ ಒಂದು ಪಾಠವಿದೆ. ಅದು ಏನಂದರೆ, ಯಾವುದೇ ಒಂದು ಮನುಷ್ಯನು ಕೂಡ ಯಾವೊಬ್ಬನ ಜಾತಿ ಮತವನ್ನು ನೋಡಬಾರದು. ಯಾರಿಗಾದರೂ ಸಹಾಯವನ್ನು ಸಹಾಯ ಅವಶ್ಯವಿದ್ದರೆ, ಸಹಾಯದ ಅವಶ್ಯಕತೆ ಇದ್ದರೆ ನೇರವಾಗಿ ಅವನ ಜಾತಿ ಮತವನ್ನು ಕೇಳದೆ, ಅವನ ಹೆಸರನ್ನು ಕೂಡ ಕೇಳದೆ ಅವನಿಗೆ ಸಹಾಯವನ್ನು ಮಾಡಬೇಕಿದೆ. ಇದರ ಒಂದು ಮಾದರಿಯ ಘಟನೆಯಾಗಿದೆ arjun ರವರ ಈ ಮರಣದ ಈ ಘಟನೆ. ಯಾಕಂದರೆ arjun ರವರು ಒಂದು ಹಿಂದೂ ಧರ್ಮದಲ್ಲಿ ಸೇರಿದಂತಹ ಒಬ್ಬರಾಗಿದ್ದಾರೆ. ಇವರನ್ನು ಸಹಾಯ ಮಾಡಲು ಬೇಕಾಗಿ ಎರಡೂವರೆ ತಿಂಗಳುಗಳ ಕಾಲ ತನ್ನ ಕುಟುಂಬಸ್ಥರನ್ನು ಕೂಡ ನೆನೆಯದೆ, ಅವರ ನೆನಪು ಮಾಡದೆ ಈ arjun ರವರಿಗೆ ಬೇಕಾಗಿ ಸಂಪೂರ್ಣವಾಗಿಯೂ ಸಹಕಾರ ಸಹಕಾರ ಸಹಾಯಗಳನ್ನು ಮಾಡಿದಂತಹ ಪ್ರೀತಿಯ ಮನಾಫ್ ಎಂಬವರು ಮುಸ್ಲಿಮರಾಗಿದ್ದಾರೆ. ಅವರು ಜಾತಿ ಧರ್ಮವನ್ನು ನೋಡದೆ ನೇರವಾಗಿ ಅವರಿಗೆ ಆಗುವಂತಹ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಅನೇಕ ಟ್ರೋಲ್ಗಳನ್ನು ಕೇಳಿಕೊಂಡು, ಬೈಗುಳಗಳನ್ನು ಕೇಳಿಕೊಂಡು, ಎಲ್ಲವನ್ನೂ ಸಹಿಸಿಕೊಂಡು arjun ರವರಿಗೆ ಬೇಕಾಗಿ, arjun ರವರ ಕುಟುಂಬಸ್ಥರಿಗೆ ಬೇಕಾಗಿ ಎಲ್ಲ ತ್ಯಾಗಗಳನ್ನು ಕೂಡ ಸಹಿಸಿದಂತಹ ಒಂದು ಮುಸ್ಲಿಂ ಸಹೋದರ. ಇದು ನಮಗೆ ಮಾದರಿಯಾದಂತಹ ಒಂದು ವಿಷಯವಾಗಿದೆ. ಇಂದಿನ ಭಾರತದಲ್ಲಿ ಧರ್ಮಗಳ ನಡುವೆ, ಜಾತಿಗಳ ನಡುವೆ ಗಲಾಟೆ ಗಲಭೆಗಳು ನಡೆಯುತ್ತಿರುವಂತಹ ಈ ಸಂದರ್ಭದಲ್ಲಿ ಇಂತಹ ಅಪೂರ್ವ ಘಟನೆಗಳು ನಮಗೆಲ್ಲರಿಗೂ ಕೂಡ ಮಾದರಿ ಮಾದರಿಯೇ ಸರಿ. ಹೀಗೆ ಇವರಿಗೆ ಬೇಕಾಗಿ ಕಷ್ಟಪಟ್ಟಂತಹ, ಇವರನ್ನು ಜೀವನದಲ್ಲಿ ಒಮ್ಮೆಯೂ ಕಾಣದಂತಹ, ಇವರ ಹೆಸರು ಕೇಳದ, ಅವರ ಊರಿನವರು ಕುಟುಂಬಸ್ಥರು ಅಲ್ಲದಂತಹ ಈಶ್ವರ್ ಮಲ್ಪೆರವರಾಗಲಿ, ಕಾರವಾರ ಎಮ್ ಎಲ್ ಎ ಆದಂತಹ ಸತೀಶ್ ರವರಾಗಲಿ, ಹಾಗೆ ಮಂಜೇಶ್ವರ ಮಂಡಲದ ಎಮ್ ಎಲ್ ಎ ಆದಂತಹ ಎ ಕೆ ಎಂ ಅಶ್ರಫ್ ರವರಾಗಲಿ, ಹೀಗೆ ಹಲವಾರು ಗಣ್ಯ ವ್ಯಕ್ತಿತ್ವಗಳು, ರಾಜಕೀಯದವರಾಗಲಿ ಮತ್ತಿತರ ಸಾಧಾರಣ ಜನಗಳಾಗಲಿ, ಯಾರಾದರೂ ಕೂಡ ಈ ಅರ್ಜುನ್ರವರ ಘಟನೆಯಲ್ಲಿ ಸಹಕಾರ ಮಾಡಿದಂತಹ ಎಲ್ಲರೂ ಕೂಡ ನಮಗೆಲ್ಲರಿಗೂ ರೋಲ್ ಮಾಡೆಲ್ ಆದಂತಹ, ಮಾದರಿಯಾದಂತಹ ವ್ಯಕ್ತಿತ್ವವೇ ಸರಿ. ರಾಜಕಾರಣಿಗಳ ವಿಷಯದಲ್ಲಿ ನೋಡುವುದಾದರೆ ನಮ್ಮ ಇಂದಿನ ಭಾರತದಲ್ಲಿರುವಂತಹ ರಾಜಕಾರಣಿಗಳು ಕೇಂದ್ರ ಸರ್ಕಾರದಲ್ಲಾಗಲಿ ರಾಜ್ಯ ಸರ್ಕಾರದಲ್ಲಾಗಲಿ ಪ್ರತಿಪಕ್ಷಗಳಲ್ಲಾದರಿ ಆದರೂ ಸರಿ, ಹಲವಾರು ರಾಜಕಾರಣಿಗಳು ಜಾತಿಗಳ ನಡುವೆ ಅಥವಾ ಧರ್ಮಗಳ ನಡುವೆ, ಹಿಂದೂ ಮುಸ್ಲಿಂಗಳ ಎಡೆಯಲ್ಲಿ ದ್ವೇಷಗಳನ್ನು ಹರಡುವಂತಹ ರಾಜಕಾರಣಿಗಳು ಅಧಿಕವಾಗಿಯೂ ಇದ್ದಾರೆ. ಅವರು ಬಡವರ ಕುಟುಂಬಸ್ಥರ ಚಿಕ್ಕ ಚಿಕ್ಕ ಮಕ್ಕಳನ್ನು ಅಥವಾ ಕಾಲೇಜಿನಲ್ಲಿ ಕಲಿಯುವಂತಹ ಮಕ್ಕಳಿಗೆ ದ್ವೇಷವನ್ನು ಬಿತ್ತಿಕೊಂಡು ಅವರ ಫ್ಯೂಚರನ್ನು ಇಂತಹ ಗಲಭೆಗಳ ಮೂಲಕ ಮುಗಿಸಲು ಬೇಕಾಗಿ, ಕಳೆಯಲು ಬೇಕಾಗಿ ಈ ರಾಜಕಾರಣಿಗಳು ಶ್ರಮಿಸುತ್ತಿರುವಂತಹ ಈ ಸಂದರ್ಭದಲ್ಲಿ ನಮ್ಮ ಎ ಕೆ ಎಂ ಅಶ್ರಫ್ ರವರಂತಹ, ಸತೀಶ್ ರವರಂತಹ ಎಮ್ ಎಲ್ ಎಗಳೆಲ್ಲರೂ ಕೂಡ ಆ ಅಂತಹ ರಾಜಕಾರಣಿಗಳಿಗೆ ಮಾದರಿಯಾಗಿದ್ದಾರೆ. ಆ ರಾಜಕಾರಣಿಗಳೆಲ್ಲರೂ ಕೂಡ ಇಂತಹ ರಾಜಕಾರಣಿಗಳನ್ನು, ಎಮ್ ಎಲ್ ಎಗಳನ್ನು, ಎಂ ಪಿಗಳನ್ನು ಕಂಡು ಕಲಿಯಬೇಕಿದೆ. ಪ್ರತ್ಯೇಕವಾಗಿ ಈ ಘಟನೆಯು ನಡೆಯಲು ಕಾರಣವಾದದ್ದು ಆ ಅರ್ಜುನ್ರವರ ಊರಾಗಿದೆ. ಅರ್ಜುನ್ರವರ ಊರು ಎಂಬುದು ಕೇರಳ. ಇದು ಬೇರೆ ಯಾವುದಾದರೂ ಒಂದು ಸ್ಟೇಟ್ನಲ್ಲಿ, ರಾಜ್ಯದಲ್ಲಿ ನಡೆದಿದ್ದರೆ ಇಷ್ಟೊಂದು ದೊಡ್ಡ ರೀತಿಯಲ್ಲಿ ಎಲ್ಲರಿಗೂ ತಿಳಿಯಲ್ಪಡಲು ಸಾಧ್ಯತೆ ಇಲ್ಲ. ಯಾಕಂದರೆ ಕೇರಳದವರು ಎಂದು ಹೇಳಿದರೆ ಅವರು ಮಲಯಾಳಿಗಳು ಎಂದು ಹೇಳಿಕೊಂಡು ಯಾವುದೇ ಒಬ್ಬ ಮಲಯಾಳಿಗೆ ಏನಾದರೂ ಒಂದು ಸಮಸ್ಯೆಯು ಬಂದರೆ ಅವರೆಲ್ಲರೂ ಕೂಡ ಇಡೀ ಕೇರಳೀಯರು ಒಗ್ಗಟ್ಟಾಗಿ ಒಂದೇ ತಾಯಿಯ ಮಕ್ಕಳಂತೆ ಒಟ್ಟಿಗೆ ಇದ್ದುಕೊಂಡು ಆ ಸಮಸ್ಯೆಯನ್ನು ಇಲ್ಲದಾಗಿಸಲು ಬೇಕಾಗಿ ಯಾವುದೇ ಜಾತಿಯೋ ಮತವೋ ನೋಡದೆ ಅವರಿಗೆ ಬೇಕಾದಂತಹ ಸಹಾಯಗಳನ್ನು ಮಾಡುತ್ತಾರೆ. ಅದಕ್ಕಿರುವಂತಹ ಅತಿದೊಡ್ಡ ಉದಾಹರಣೆಯಾಗಿದೆ ಈ ಒಂದು ಎರಡು ತಿಂಗಳುಗಳ ಮುಂಚೆ ಕೇರಳದ ಮಲಪ್ಪುರಂ ಜಿಲ್ಲೆಯಲ್ಲಿರುವಂತಹ ಅಬ್ದುಲ್ ರಹೀಂ ಎಂಬ ಒಬ್ಬರಿಗೆ ಒಬ್ಬರು ಸೌದಿ ಅರೇಬಿಯಾದಲ್ಲಿ ಇಲ್ಲದಂತಹ ಫೇಕ್ ಕೇಸ್ನಲ್ಲಿ ಸಿಲುಕಿ ಅವರಿಗೆ ಮೂವತ್ತ ನಾಲ್ಕು ಕೋಟಿಯನ್ನು ಆ ಮರಣ ಹೊಂದಿದಂತಹ ಮಗುವಿನ ತಂದೆ ತಾಯಿಯರಿಗೆ ನೀಡಲು ಬೇಕಾಗಿ ಸೌದಿ ಅರೇಬಿಯಾದ ಕೋರ್ಟ್ ಅವರಿಗೆ ವಿಧಿಯನ್ನು ಸಲ್ಲಿಸಿದಾಗ, ವಿಧಿ ಹೊರಡಿಸಿದಾಗ ಕೇರಳದ ಜನರೆಲ್ಲರೂ ಕೂಡಿ ಒಗ್ಗಟ್ಟಾಗಿಕೊಂಡು ಒಂದು ಫಂಡನ್ನು ಶೇಖರಿಸಿ ಮೂವತ್ತ ನಾಲ್ಕು ಕೋಟಿಯನ್ನು ಕೇವಲ ಎರಡೇ ಎರಡು ವಾರಗಳಲ್ಲಿ ಸ್ವರೂಪಿಸಿಕೊಂಡು ಅವರಿಗೆ ಬೇಕಾಗಿ ಆ ಹಣವನ್ನು ಆ ಸೌದಿ ಅರೇಬಿಯಾಗೆ ಕಳುಹಿಸಿ ಕಳುಹಿಸಿ ಈಗ ಅದರ ಕೆಲಸಗಳೆಲ್ಲವೂ ಪ್ರೊಸೆಸಿಂಗ್ನಲ್ಲಿದೆ. ಅದೆಲ್ಲವೂ ಕೂಡ ನಮಗೆ ಮಾದರಿಯಾದಂತಹ ಘಟನೆಗಳಾಗಿದೆ. ಇದು ಕರ್ನಾಟಕದಲ್ಲಿ ಅಥವಾ ನಾನು ಕರ್ನಾಟಕದವನೇ ಆದರೂ ಕೂಡ ಇರುವ ಸಂಗತಿಯನ್ನು ನಾನು ಹೇಳ್ತಾ ಇದ್ದೇನೆ. ಇಂತಹ ಹಲವಾರು ಕೇರಳದಲ್ಲಿ ನಡೆಯುವಂತಹ ಘಟನೆಗಳು ನಮಗೆಲ್ಲರಿಗೂ ಕೂಡ ಮಾದರಿಯಾಗಿದೆ. ಅವರೆಲ್ಲರೂ ಕೂಡ ಒಳ್ಳೆಯ ರೀತಿಯಲ್ಲಿ ಒಗ್ಗಟ್ಟಾಗಿಕೊಂಡು ಜಾತಿ ಮತ ಅಥವಾ ಯಾವುದೇ ಒಂದನ್ನು ಕೂಡ ನೋಡದೆ ಅವರಿಗೆ ಬೇಕಾದಂತಹ ಸಹಾಯಗಳನ್ನು ಮಾಡುತ್ತಾರೆ. ಇದೆಲ್ಲವನ್ನು ಕೂಡ ಕಂಡು ನಾವು ಕಲಿಯಬೇಕಿದೆ. ಕರ್ನಾಟಕದಲ್ಲಿ ಒಳ್ಳೆಯ ಜನರು ಇಲ್ಲ ಎಂದು ಹೇಳುವುದಲ್ಲ, ಒಳ್ಳೆಯ ಜನರು ಹಲವಾರು ಜನ ಇದ್ದಾರೆ. ಆದರೆ ಉದಾಹರಣೆಗೆ ಹೇಳುವುದಾದರೆ ಈಶ್ವರ್ ಮಲ್ಪೆರವರಾದರು, ಈ ಸತೀಶ್ರವರಾದರು, ಹೀಗೆ ಹಲವಾರು ಜನರು ಕೂಡ ಅಲ್ಲಿ ಇದ್ದರು. ಇಂತಹ ಹಲವಾರು ಘಟನೆಗಳು ನಡೆಯುವುದುಂಟು. ಆದರೆ ಕೇರಳದಲ್ಲಿ ನಡೆಯುವಷ್ಟು ಘಟನೆಗಳು ಕರ್ನಾಟಕದಲ್ಲಿ ನಡೆಯುವುದಿಲ್ಲ. ಕರ್ನಾಟಕವನ್ನು ಮಾತ್ರವಾಗಿ ಹೇಳುವುದಲ್ಲ, ಬಾಕಿ ಇರುವ ಕೇರಳವಲ್ಲದ ಎಲ್ಲ ರಾಜ್ಯಗಳು ಕೂಡ ಕೇರಳದಷ್ಟು ಯಾವುದೇ ಕಾರಣಕ್ಕೂ ಕೂಡ ಅದು ತಲುಪಲ್ಲ. ಇಂತಹ ಮಾನವೀಯ ಕಾರ್ಯಕ್ರಮಗಳಲ್ಲಿ, ಕಾರ್ಯ ಚಟುವಟಿಕೆಗಳಲ್ಲಿ ಯಾವುದೇ ಕಾರಣಕ್ಕೂ ಕೇರಳಕ್ಕಿಂತ ಮಿಗಿಲಾಗಲು ಸಾಧ್ಯತೆಯೇ ಇಲ್ಲ. ಭಾರತವು ಒಂದು ಜಾತ್ಯತೀತ ದೇಶವಾಗಿದೆ. ಇಲ್ಲಿ ಯಾವುದೇ ಮತಕ್ಕೂ ಯಾವುದೇ ಜಾತಿಗೂ ಪ್ರತ್ಯೇಕ ಪರಿಗಣನೆಗಳಿಲ್ಲ. ಯಾವುದೇ ಭಾಷೆಗಾದರೂ ಯಾವುದೇ ರೀತಿಯ ಒಂದು ಒಂದು ವಿಷಯಕ್ಕೂ ಕೂಡ ಇಲ್ಲಿ ಪ್ರತ್ಯೇಕ ಪರಿಗಣನೆಗಳಿಲ್ಲ. ಎಲ್ಲ ಜಾತಿಯೂ ಇಲ್ಲಿ ಒಂದೇ, ಎಲ್ಲ ಧರ್ಮಗಳು ಒಂದೇ. ಮತ್ತ್ಯಾಕೆ ಬೇಕಾಗಿ ಕೇವಲ ಒಂದು ಧರ್ಮವನ್ನು ಗುರಿಯಾಗಿಸಿಕೊಂಡು ಆ ಧರ್ಮವನ್ನು ಇಲ್ಲಿಂದ ಹೋಗಲಾಡಿಸಲು ಬೇಕಾಗಿ, ಇಲ್ಲಿಂದ ಇಲ್ಲದಾಗಿಸಲು ಬೇಕಾಗಿ ಶ್ರಮಿಸುತ್ತಿರುವುದು, ಇದೆಲ್ಲವೂ ಕೂಡ ತಪ್ಪಾಗಿದೆ. ಇದು ಇಲ್ಲಿ ಮಾಡುವಂತಹ ಇಲ್ಲಿ ಮಾಡುವಂತಹ ಕೋಮು ಗಲಭೆಗಳು, ದ್ವೇಷ ಹರಡುವಿಕೆಗಳು, ಇದೆಲ್ಲವನ್ನು ಕೂಡ ಕೆಲವು ರಾಜಕಾರಣಿಗಳು ಮಾಡುತ್ತಿದ್ದಾರೆ. ಈ ಕೊಲೆಗಳು ಹಲವಾರು ಧರ್ಮಗಳ ಹೆಸರಿನಲ್ಲಿರುವ ಕೊಲೆಗಳಾದರೂ ಇಂತಹ ಗಲಭೆಗಳು, ಗಲಾಟೆಗಳು ಎಲ್ಲವನ್ನೂ ಕೂಡ ಈ ಮೇಲೆ ಇರುವಂತಹ ಮೇಲಾಧಿಕಾರಿಗಳಾದಂತಹ ರಾಜಕಾರಣಿಗಳು ಬಡವರ ಮಕ್ಕಳನ್ನು ಕಳುಹಿಸಿಕೊಂಡು ಇಂತಹ ಕೊಲೆಗಳನ್ನು ಮಾಡಿಸುತ್ತಾರೆ. ಬಡವರ ಮಕ್ಕಳು ಮಕ್ಕಳು ಅವರ ಧರ್ಮದ ಹೆಸರಿನಲ್ಲಿ ಅವರು ಹೇಳುವಂತಹ ಉಪದೇಶಗಳನ್ನು ಕೇಳಿಕೊಂಡು ಅದನ್ನು ತಲೆಗೆತ್ತಿಕೊಂಡು ಅದರ ಹುಚ್ಚು ಹಿಡಿದುಕೊಂಡು ಅವರು ಆ ಒಂದು ಜೋಶ್ನಲ್ಲಿ ಬಂದು ಕೊಲೆಗಳನ್ನು ಮಾಡುತ್ತಾರೆ. ಕೊನೆಗೆ ಅವರು ಹಿಡಿಯಲ್ಪಟ್ಟು ಹಲವಾರು ವರ್ಷಗಳ ಕಾಲ ಜೈಲಿನಲ್ಲಾಗುತ್ತಾರೆ ಅಥವಾ ಗಲ್ಲು ಶಿಕ್ಷೆಗಳಿಗೆ ಇರೆಯಾಗುತ್ತಾರೆ. ಈ ಅವರ ತಂದೆ ತಾಯಿಗಳಿಗೆ ಅವರು ಅವರನ್ನು ನಷ್ಟವಾಗುತ್ತಾರೆ. ಹೀಗೆ ಹಲವಾರು ವಿಷಯಗಳು ಸಮಾಜದಲ್ಲಿ ನಡೆಯುವುದು ರಾಜಕಾರಣಿಗಳ ಕಾರಣದಿಂದಲಾಗಿದೆ ಎಂಬುದು ನಿಜವಾದ ಸಂಗತಿಯಾಗಿದೆ. ನಾವೆಲ್ಲರೂ ಕೂಡ ಪ್ರತ್ಯೇಕವಾಗಿ ನೋಡಬೇಕಿದೆ ಇಂತಹ ವಿಷಯ.